ಹಾಂ, ಬೀಜದರಿ ಸಾಕಿದ್ದಾರೆ ಯಜಮಾನರು. ಯಾವ ಊರು ಸ್ವಾಮಿ?
ನಮ್ಮದು Arkalgud Swami, Hassan district.
Hassan district.
Hassan district, ಹಾಂ, ಅಲ್ಲಿಂದ ಬಂದಿದ್ದೀನಿ.
ಅಲ್ಲಿಂದ ಬಂದಿದ್ದೀರಾ? ಹಾಂ, ತಮ್ಮ ಹೆಸರು?
ನನ್ನ ಹೆಸರು ಮಂಜಯ್ ಮಾಸ್ಟ್ರು ಅಂತ.
ಮಂಜೆ ಮಾಸ್ಟ್ರು, ಮೇಷ್ಟ್ರು.
ಹಾಂ, ಮೇಷ್ಟ್ರು.
ಹಾಂ
ನಾನು ಈಗ ಸಾಕ್ಲಿಕ್ಕೆ ಹೋಗಿ 4 ವರ್ಷ ಆಯ್ತು. ಇದಕ್ಕೆ 9 ತಿಂಗಳ ಕರನ್ನ ತಗೊಂಡೋಗಿದ್ದೆ, ಸಾಕಿದ್ದೀನಿ.
ಹಾಂ ಹಾಂ.
ಈಗ 4 ವರ್ಷ ಸಾಕಿದ್ದೀನಿ.
9 ತಿಂಗಳ ಕರ ಎಲ್ಲಿಂದ ತೊಗೊಂಡೋಗಿದ್ರಾ?
ನಿಮ್ಮ ಇನ್ನು ಹಂದಿಗುಡ್ಡೆ ಮಾಗಡಿ ಹತ್ರ ಹನುಮಂತರಾಯರ ಹತ್ರ ತಗೊಂಡೋಗಿದ್ದೆ.
ಹಂದಿಗುಡ್ಡ ಎಲ್ಲಿ ಬರುತ್ತೆ? ಮಾಗಡಿ ಹತ್ರ. ಈಗ ವಯಸ್ಸು ಎಷ್ಟು ಇದಕ್ಕೆ?
ಈಗ 4.5 ವರ್ಷ ಆಗೈತೆ.
4.5 ವರ್ಷ ಆಗಿದೆ.
ಹ್ಞೂ,
4.5 ವರ್ಷ ಅಂದರೆ 2 ವರ್ಷದಿಂದ ಕ್ರಾಸ್ ಮಾಡ್ತಾ ಇದ್ದೀರಾ.
ಮಾಡಿಸ್ತಿದ್ವಿ. ಒಳ್ಳೆ 500 ರೂಪಾಯಿ ಮಾಡಿದ್ವಿ.
ದಿವ್ಸಕ್ಕೆ ಎಷ್ಟು ಮಾಡ್ತೀರಾ? 500 ರೂಪಾಯಿ.
ಗಾಡೀಲಿ ಏರಿಕೆ ಬಂದರೆ 400 ತಗೋತೀನಿ, ನಡ್ಸ್ಕೊಂಡು ಬಂದರೆ 500 ರೂಪಾಯಿ ತಗೋತೀನಿ.
ಹಾಂ, ಗಾಡಿನಲ್ಲಿ ಏರಿಕೆ ಅಂದರೆ ಗಾಡಿನಲ್ಲಿ ಎತ್ಕೊಂಡ್ಬಂದರೆ ಅದು.
400 ಕಾಲಲ್ಲಿ ಕೈಯಿಂದ ನಡ್ಸ್ಕೊಂಡು ದಾರಿಲಿ ನಾಲ್ಕು ಬಂದರೆ 400 ರೂಪಾಯಿ ತಗೋತೀನಿ.
ಹಾಂ ಹಾಂ, ಅದೇನು?
ಅದರ ಸ್ವಲ್ಪ ದೂರದಿಂದ ಏರಿಕೆ ಬರ್ತಾರೆ ಬಾಡಿಗೆ ಕೊಟ್ಕೊಂಡು ಗಾಡಿಗಳಿಗೆಲ್ಲ, ಅದಕ್ಕೆ ಪಾಪ ಕಡಿಮೆ ಮಾಡ್ತೇನೆ.
ಹಾಂ ಹಾಂ, ಅವ್ರು ಸ್ವಲ್ಪ ಕಮ್ಮಿ ರೇಟು.
ನಮ್ಮ ದುಡ್ಡೇ ಮುಖ್ಯ ಅಲ್ಲ, ಜನರಿಗೆ ಒಳ್ಳೇದಾಗಲಿ ಅಂತ ಕ್ರಾಸ್ ಮಾಡಿಸ್ಕೊಡ್ತೀನಿ.
ಹಾಂ ಹಾಂ, ಎಷ್ಟಲ್ಲೋ?
ಆ ಕಡೆ ಅಲ್ಲಿಗ
ಕಡೆಯಲ್ಲೋ. ಹಾಂ, ಆಯಿತಾ ಏನಾದರೂ?
ಸ್ವಲ್ಪ ಹಾಯೇನು ಹಾಯ್ದಿಲ್ಲ, ಹಸುಗಳು ಬಂದಾಗ ಸ್ವಲ್ಪ ಘಾಸಾಗುತ್ತೆ ಅಷ್ಟೇ, ಗುರಾಯಿಸ್ತದೆ ಅಷ್ಟೇ.
ಹಾಂ, ಹಾಸಿಗೆ ಬಂದರೆ ಅದು ಗುರಾಯಿಸ್ತಿತ್ತು ಅದು. ಹಾಂ ಹಾಂ, ಇದು ರೇಖೆ ಗೀಕೆ ಎಲ್ಲ ಚೆನ್ನಾಗಿದೆ ಸ್ವಾಮಿ.
ನಾನು ಹೆಂಡ್ತಿ ಒಬ್ಬಳೇ ಹಿಡ್ಕೊಂಡು ನೋಡ್ತಾಳೆ, ಏನು ಮಾಡಲ್ಲ, ಗಲಾಟೆ ಮಾಡಲ್ಲ. ಹಾಂ, ಸ್ವಲ್ಪ ಅಲ್ಲ ಈಗಿದೆ ನೋಡ್ರಿ,
ಹಾಂ, ಸಖತ್ತಾಗಿದೆ ರೀ. ಎಷ್ಟು ಸಲ ಎಷ್ಟು ಕ್ರಾಸ್ ಆಗಿದೆ ಅಂದಾಜು ಇದು?
ಆಗಿದೆ ಸರ್. ಒಂದು 500 ಹಸಿ ಕ್ರಾಸ್ ಆಗಿದೆ.
500 ಹಸು, 500 ಹಸು ತಂದೆ ಇದು.
ಹ್ಞೂ, ತಂದೆ ಒಳ್ಳೊಳ್ಳೆ ಕರು ಹುಟ್ಟಿದ್ದಾವೆ.
ಹಾಂ ಹಾಂ, ಏ ಕ್ರಾಸಿಂಗ್ ಅಂದರೆ ಏನೋ ಫೇಲ್ಯೂರ್ ಇಲ್ಲ, ಯಾವುದು ಫೇಲ್ಯೂರ್ ಇಲ್ಲ, ಕ್ವಾಲಿಟಿ ಮೇಂಟೈನ್ ಮಾಡ್ತೀರಾ.
ಹಾಂ, ಅದಕ್ಕೋಸ್ಕರ ನಾವು ಸಾಕಿ ಫೇಲ್ಯೂರ್ ಆಗಲ್ಲ, ಫೇಲ್ಯೂರ್ ಆಗಲ್ಲ. ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ನಾವು.
ಸ್ವಲ್ಪ ಮುಖ ಎತ್ತಿ ಸ್ವಾಮಿ, ಅದು ಸ್ವಾಮಿ ಮುಖ ಚೆನ್ನಾಗಿ ಕಾಯಿಲ್ಲ ತಾನೆ.
ಆಯಿಲ್ಲ ಆಯಿಲ್ಲ ಆಯಿಲ್ಲ, ಸೈಡಿಗೆ ಬನ್ನಿ ಸರ್, ಈ ಕಡೆ ಬನ್ನಿ, ಈ ಕಡೆ.
ಸಖತ್ತಾಗಿದೆ.
ಆಯಿಲ್ಲ, ಸಾಧು ಪ್ರಾಣಿ.
ಅದು ನೋಡಿ ನಮ್ಮ ನಂದಿ ಹೆಂಗಿದೆ.
ಹ್ಞೂ ಹ್ಞೂ,
ಅದಕ್ಕೇನೋ ಅಂತೀವಿ ನಾವು, ಅದಕ್ಕೇನೋ ಅಂತಿದ್ವಿ ಚಿಕ್ಕ ಹುಡುಗರಲ್ಲಿ. ಗೋಪುರ, ಗೋಪುರ ಅದು ದೇವಸ್ಥಾನದ, ನಾವೇನೋ ಇದಕ್ಕೇನೋ ಹಾಂ, ಸಖತ್ತಾಗಿದೆ ಸ್ವಾಮಿ.
ಗೋಪುರ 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 ಗೋಪುರ. ಹೌದೌದು, ಲಿಂಗ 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 ಅಂತ. ಹಾಂ, ಲಿಂಗ ಅಂತ
ಹ್ಞೂ, ರೇಖೆ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ. ಇದ್ರಷ್ಟು ಇದರಲ್ಲಿ ಪರವಾಗಿಲ್ಲ, ರೇಖೆ ಚೆನ್ನಾಗಿದೆ, ಚೆನ್ನಾಗಿದೆ ರೇಖೆ ಇದರಲ್ಲಿ.
ಹಾಂ ಹಾಂ, ಒದೀತಾ ಏನಾದ್ರು?
ಇಲ್ಲ ಇಲ್ಲ ಸರ್, ಹೋಗಿಲ್ಲ, ಹೋಗಿ ಹೋಗಿ ಏನು ಮಾಡಲ್ಲ ಸ್ವಾಮಿ, ಸಾಧು ಪ್ರಾಣಿ.
ಹಾಂ, ಇದೇ ಹಿಂಗಿರ್ಬೇಕಾದ್ರೆ ಕರುಗಳು ಹೆಂಗಿರ್ತವೆ?
ಚೆನ್ನಾಗಿ ಹುಟ್ಟಿದೆ ಬಿಡ.
ಹಾಂ ಹಾಂ
1 ಲಕ್ಷ ರೂಪಾಯಿವರೆಗೆ ಹೋಯ್ತಾವ ಕರುಗಳು, 1 ಲಕ್ಷ ರೂಪಾಯಿವರೆಗೆ ಹೋಗ್ಯಾವ ಕರುಗಳು.
ಹಾಂ, ಕೇಳಿಸಿಲ್ಲ.
ಹಾಂ ಹಾಂ, 1 ಲಕ್ಷ ರೂಪಾಯಿವರೆಗೆ ಹೋಯ್ತಾವ ಹೋರಿಗಳು.
ಹೌದಾ? ಸಖತ್ತಾಗಿದೆ ರೀ. 500 ರೂಪಾಯಿ ಚಾರ್ಜ್ ಮಾಡೋರಂತೆ.
500 ರೂಪಾಯಿ ಚಾರ್ಜ್ ಮಾಡಿದ್ವಿ.
ಕೆಲವ್ರಿಗೆ ಫ್ರೀಯನ್ನು ಬಿಟ್ಬಿಡ್ತಾರೆ ಬಡವ್ರಿಗೆ.
ಹಾಂ, ಬಡವ್ರು ಬಂದ್ರೆ ಬಿಟ್ಬಿಡ್ತೀನಿ ಫ್ರೀ.
ಹಾಂ, ಏನಾದ್ರು ರೈತರ ಮನೋಭಾವ.
ಅದೇ ಇದು ಸ್ವಲ್ಪ ಜನಗಳಿಗೆ ಒಳ್ಳೇದಾಗಲಿ, ಹಳ್ಳಿಕಾರ್ ಬೆಳೀಲಿ ಅಂತ ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ ಅಷ್ಟೇ, ಹಂಗೆ ಬೆಳಿಬೇಕು ಸರ್.
ಹಾಂ ಹಾಂ, ಈ ಸಾಕಾರ ಕಡಿಮೆ ಆಗ್ಬಿಟ್ರಲ್ಲ, ಹಸುಗಳೇ ಇಲ್ದಂಗೆ ಆಗ್ಬಿಟ್ಟಿದೆ ಸ್ವಾಮಿ ಎಲ್ಲ.
ಹಾಂ, ಹೌದು.
ಹಳ್ಳಿಕಾರ್ ಸಂತತಿನೇ ಇಲ್ದಂಗೆ ಐತೆ.
ನಮ್ಮಟ್ಟಿನಲ್ಲಿ ನಾವು ಹುಡುಗರಿದ್ದಾಗ 50 ಇದ್ವು, ಈಗ ಬರೀ ಸೀಮೆ ಹಸುಗಳು ಸಾಕೊಂಡವ್ರೆ.
<laughs> ಅದೇ.
ನಾವು ಬರೀ ಸಗಣಿಗೆ ಅಂತ ಸಾಕಿದ್ವಿ ಅಲ್ಲ, ನಾನು ಹೇಳೋದು ಹಳ್ಳಿಕಾರೆಲ್ಲ ಹಾಲಿಗೆ ಅಂತ ಸಾಕಿರ್ಲಿಲ್ಲ.
ಹಾಂ ಹಾಂ ಹಾಂ, ಹೌದೌದು.
ಕಡೆ ಇಲ್ಲ ಸ್ವಾಮಿ.
ಏನು ರೇಟ್ ಹೇಳ್ತಾ ಇದ್ದೀರಾ ಇದು?
3 ಲಕ್ಷ ಹೇಳ್ತೀನಿ.
ಹಾಂ, 3 ಲಕ್ಷ ಬಂದರೆ 3 ಲಕ್ಷಕ್ಕೆ ಸೇಲ್ಗೆ ಬಿಟ್ಟರೆ ಬಿಡ್ತೀರಾ?
3 ಲಕ್ಷ. ಕಡೆ ಬಂದ್ರೆ ಕೊಡ್ತೀನಿ.
ಅಂದಾಜು ಎಷ್ಟು ಹೆಚ್ಚು ಕಮ್ಮಿ?
2.5 ಬಂದ್ರೆ ಕೊಡ್ತೀನಿ.
2.5 ಬಂದರೆ ಕೊಡಿ.
2 ಲಕ್ಷ ಕೇಳಿದ್ರು ಕೊಟ್ಟಿಲ್ಲ.
ಹಾಂ, ಮತ್ತು ಇದು ಕೊಟ್ಬಿಟ್ರೆ ನಿಮ್ಗೆ ಸಬ್ಸ್ಟಿಟ್ಯೂಟ್ ಬೇಕಲ್ಲ, ಇದೆಯಾ?
ಇದೆ, ಮನೇಲಿದೆ. ಮನೇಲಿದೆ. ಮನೇಲಿ ಹಳ್ಳಿ ಕಾರು, ಇದ್ರ ಮಗ ಇದೆ.
ಇದ್ರ ಕರನೇನಾ?
ಹಳ್ಳಿ ಕಾರು, HF, ಗಿರ್ರು, ಮಲ್ನಾಡ್ ಗಿಡ್ಡ ಎಲ್ಲ ತಳಿಗಳಿದಾವೆ.
ಹಾಂ ಹಾಂ ಹಾಂ,
ಮುರ್ರಾ ಕೋಣ, ನಾಟಿ ಕೋಣ ಎಲ್ಲ ಇದಾವೆ.
ಅವು ಬೀಜದೋರಿ ಅವೆ, ಎಲ್ಲ ಬೀಜದೋರಿ ಇದೆ ಅಂತ ನೋಡ್ರಿ.
ಎಲ್ಲ ಬೀಜ
ಈಗ ನೀವು ಈ ಜಾತ್ರೆಗೆ ಇದು ಒಂದೇ ತಂದಿರೋದಾ?
ಇದನ್ನೇ ತಂದು.
ಹಂಗೆ ಮೇಲೆ ಹಂಗೆ ಎತ್ತಿಟ್ಕೊಳ್ಳಿ. ಚೆನ್ನಾಗಿ ಸಾಕಿದ್ದೀರಾ ಸ್ವಾಮಿ. ಮೇವೇನು ಕೊಡ್ತೀರಾ?
ಇಲ್ಲ, ಮಾಮೂಲಿ ತಿಂಡಿ ಕೊಡ್ತೀವಿ.
ಏನು ತಿಂಡಿ?
ಕಡಲೆ ಬೂಸ, ರವೆ ಬೂಸ, ಚಿನ್ನಿ ಪೀಡ್ಸು, ಕಡಲೆ ಹಿಂಡಿ ಎಲ್ಲನೂ ಕೊಡ್ತೀವಿ.
ಹಾಂ ಹಾಂ ಹಾಂ, ದಿವಸಕ್ಕೆ 3 ಸಲ ಕೊಡ್ತೀರೇನಾ?
ಹಾಂ, 2 ಟೈಮ್ ಬಾಳೆಹಣ್ಣುಗಳು, ಬಾಳೆಹಣ್ಣು, ಹಣ್ಣುಗಳು ಎಲ್ಲ.
2 ಟೈಮ್ ಕೊಡ್ತೀರಾ, ಬೆಳಗ್ಗೆ ಸಾಯಂಕಾಲ? ಹಾಂ, ನಾವು ಚಿಕ್ಕಮಗಳೂರಿನಲ್ಲಿ ಕಾಯಿನೂ ಬೆಲ್ಲ ಎಲ್ಲ ಕೊಡ್ತಿದ್ವಿ.
ಹಾಂ, ಕೊಡ್ತೀವಿ ಕೊಡ್ತೀವಿ.
ಹಾಂ ಹಾಂ, ಅವೆಲ್ಲ ಕೊಡ್ತಿದ್ವಿ ನಾವು.
ಮೊಟ್ಟೆ, ಕೋಳಿ ಮೊಟ್ಟೆ ಕೊಡ್ತೀನಿ, ನಾಟಿ ಕೋಳಿ ಮೊಟ್ಟೆ ಕೊಡ್ತೀವಿ.
ಯಾಕಂದರೆ ಒಂದ್ಸಲ ಬೀಜ ಹತ್ತಿದ ತಕ್ಷಣ ನಾವು ತೆಂಗಿನಕಾಯಿನೋ ಬಾಳೆಹಣ್ಣು ಬೆಲ್ಲ
ಹಾಂ ಹಾಂ, ಹೌದು, ಎಲ್ಲ ಕೊಡ್ತೀವಿ.
ಕೊಡ್ತಿದ್ವಿ.
ಇಲ್ಲಾಂದ್ರೆ ಇಷ್ಟು ಇಂಪ್ರೂವ್ಮೆಂಟ್ಸ್ ಮಾಡೋಕ್ಕಾಯ್ತಿಲ್ಲ ನಮಗೆ.
ಮೈ ಕಟ್ಟಲ್ಲ.
ಮತ್ತು ಆರೋಗ್ಯ ಚೆನ್ನಾಗಿದೆ, ಏನು ಕೊಟ್ಟರೆ ತಿನ್ನುತ್ತೆ, ಏನು ಕೊಟ್ಟರೆ ಜೀರ್ಣ ಮಾಡುತ್ತೆ.
ಹಾಂ, ಹೌದಾ?
ಅದೊಂದು ಗುಣ ಚೆನ್ನಾಗಿದೆ, ಆರೋಗ್ಯ ಚೆನ್ನಾಗಿದೆ.
ಮಕ್ಕಳು ಹೋದ್ರೂ ಆಯಲ್ಲ.
ಏನು ಮಾಡಲ್ಲ. ನನ್ನ ಹೆಂಡ್ತಿ ಒಬ್ಳೆ ಹಿಡ್ಕೊಂತಾಳೆ, ನನ್ನ ಹೆಂಡ್ತಿ ಒಬ್ಳೆ ಹಿಡ್ಕೊಂಡು ಮೇಯಿಸ್ತಾಳೆ.
ಹೌದಾ? ಮನೇಲಿ ಅಷ್ಟು ವರ್ಷದಿಂದ ಇದೆ ಅಂತೀರಾ? ಅಷ್ಟು ವರ್ಷದಿಂದ ಇರ್ಬೇಕಾದ್ರೆ ಮಗು ಥರನೇ ಇರಬೇಕು.
ಅವ್ರದ್ದು ಅಟ್ಯಾಚ್ಮೆಂಟ್ ಜಾಸ್ತಿ ಮನೆಯವ್ರದ್ದು.
ಹೌದಾ? ಸಖತ್ತಾಗಿ ನಿಂತ್ಕೊಳ್ಳಿ ಜೊತೆಗೆ.
ಏನೈತೆ ಸಮಯ?
ಹ್ಞೂ, 3 ಲಕ್ಷ ಹೇಳ್ತೀವಿ ಸ್ವಾಮಿ.
ಏನು ಹೇಳ್ತಾ ಇದ್ದೀರಾ? ಮೂರು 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 ಕೈ ಕೊಡ್ಲಾ ಸ್ವಾಮಿ? ದಾರ ದಾರ ಕೊಟ್ಬಿಡ್ಲಾ? ಕೊಡ್ತೀರಾ? ಮೂರು ಕಳೆಪುರಿ ಕೊಡ್ತೀವಿ. ಗುರುಸ್ವಾಮಿ ಅವ್ರು ಬಂದವ್ರೆ.
ತಗೊಳ್ಳಿ ಸರ್.
Thank you ಸ್ವಾಮಿ. ನಮ್ಮ ಅಯ್ಯಪ್ಪ ಸ್ವಾಮಿಯವರ ರಿಕ್ವೆಸ್ಟ್ಗೆ ನಮ್ಮ ಗೂಳಿ ಜೊತೆ ಫೋಟೋ ತಗೋತಿದ್ದಾರೆ. ತಮ್ಮ ಪರಿಚಯ ಸಮಯ?
ನಮ್ಮ ಹೆಸರು ವೇಲ್ ಅಂತ.
ಹೆಸರು? ವೇಲು. ಎಲ್ಲಿರೋರು?
KG Halli, Gandhinagar,
KG Halli, Gandhinagar, Tanny road.
Tanny road.
ತಮ್ಮ ಹೆಸರು?
ರತ್ನಕುಮಾರ್ ಅಂತ,
ಹಾಂ, ಎಲ್ಲಿ ಯಾವರು?
ದೇವರ್ಜುನಹಳ್ಳಿ.
ಓ, ಎಲ್ಲ ಒಂದೇ ಗ್ರೂಪ್ ಇವರು.
ಒಂದೇ ಗ್ರೂಪ್.
ನಮ್ಮ ಹೆಸರು ಶರವಣ ಅಂತ. ನಮ್ಮ ಹೆಸರು ಶರವಣ ಅಂತ.
ಹಾಂ, ತಾವು?
ನಾವು KG Halli, Kadugondanahalli.
Srinivas, DJ Halli, Chikkanna layout.
DG Halli, Chikkana layout. Ayyappa ಸ್ವಾಮಿಯವರು ಇನ್ನೂ ಪ್ರಯಾಣ ಮಾಡಿಲ್ವಂತೆ, 14ನೇ ತಾರೀಕು ಹೋಗ್ತಾರಂತೆ ಜ್ಯೋತಿ ನೋಡೋಕ್ಕೆ.
ಹೌದು ಸ್ವಾಮಿ.
ಪ್ರಯಾಣ ಸುಖಕರವಾಗಲಿ. ನಾವು ಸ್ವಾಮಿ ಅಯ್ಯಪ್ಪ ಭಕ್ತರು. ಸ್ವಾಮಿ ಶರಣು.
ಸ್ವಾಮಿ ಶರಣಂ.